ಬಳ್ಳಾರಿಯ ಸಿರುಗುಪ್ಪ ಪಟ್ಟಣದಲ್ಲಿ ಪೋಷಣ್ ಮಾಸಾಚರಣೆ ಹಾಗೂ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಮಾತೃವಂದನಾ ಸಪ್ತಾಹ ಹಮ್ಮಿಕೊಳ್ಳಲಾಗಿತ್ತು. ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಪೌಷ್ಟಿಕ ಆಹಾರ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಹಾಗೂ ಮಕ್ಕಳಿಗೆ ಅನ್ನಪ್ರಾಶನ ಕಾರ್ಯಕ್ರಮ ನೆರವೇರಿಸಲಾಯಿತು.
ನ್ಯಾಯ ನಮ್ ನಿಮ್ಮದು.
ಪುಣ್ಯ ತುಂಬ ಕಣ್ಣೀ.
ಅಂದ್ರೆ ಇಲ್ಲಿ ಪೋಷಣ್ ಮಾಸಾಚರಣೆ ಸೆಪ್ಟೆಂಬರ್
ಬಳಿಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಜಿ ಪ್ರದೀಪ್, ಸರ್ಕಾರ ಗರ್ಭಿಣಿಯರ ಉತ್ತಮ ಆರೋಗ್ಯಕ್ಕಾಗಿ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಕುರಿತು ಗರ್ಭಿಣಿ ಹಾಗೂ ತಾಯಂದಿರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದ್ದು, ಸರ್ಕಾರ ನೀಡುವ ಆಹಾರ ಧಾನ್ಯ ಹಾಗೂ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದರು.
ಮನೆಗೆ ಆಹಾರ ಪದಾರ್ಥಗಳನ್ನು ಈಸ್ಕೊಂಡು ಹೋಗ್ತಾ ಇದ್ದೀರಾ. ದಯವಿಟ್ಟು ನಾವು ಕೊಟ್ಟಿರೋಂಥ ಆಹಾರ ಪದಾರ್ಥಗಳನ್ನು ನಾನೊಂದು ನಮ್ಮ ಇಲಾಖೆ ವತಿಯಿಂದ ಮನವಿ ಮಾಡೋದೇನು ಅಂದ್ರೆ, ಅದನ್ನ ನೀವೇ ತಿನ್ನಿ, ಬೇರೆ ಯಾರಿಗೂ ತಿನ್ನಕ್ ಬಿಡಬೇಡಿ, ಸರಿನಾ? ಯಾಕಂದ್ರೆ ಆಹಾರ ಪದಾರ್ಥನ ನೀವು ತಿನ್ನೋದ್ರಿಂದ ನೀವು ಸದೃಢರಾಗಿರ್ತೀರಾ.
ಈ ದಿನದ ತಿಂಗಳಿಷ್ಟ ಆಗುತ್ತೆ
ವಕೀಲರ ಸಂಘದ ಅಧ್ಯಕ್ಷ ಉಪ್ಪಾರು ವೆಂಕೋಬಣ್ಣ, ಗರ್ಭಿಣಿ ಮಹಿಳೆಯರಿಗೆ ಸರ್ಕಾರ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಎಲ್ಲರೂ ಅದರ ಬಳಕೆ ಮಾಡಬೇಕು ಎಂದು ಮನವಿ ಮಾಡಿದರು.
ಉಣಿಸ್ಬೇಕು. ಅದೇ ರೀತಿ ಮಕ್ಕಳು ಕೂಡ ಜವಾಬ್ದಾರಿ ಇರಬೇಕು. ನಮಗೂ ಅಂಗನವಾಡಿ ಸ್ಕೂಲ್ ಹೋಗಿದೆ, ಆ ಮಗು ಆ ಫುಡ್ ತಗೊಳ್ತಾ ಇಲ್ಲ. ತಗೊಂಡಾಗ ಅಲ್ಲಿ ಆರೋಗ್ಯವಾಗಿ ಸ್ಥಿತಿ ಇರಲಿಕ್ಕೆ, ನಾವು ಆರೋಗ್ಯ ಕಾಪಾಡಲಿಕ್ಕೆ ಆ ಮಕ್ಕಳ ಸ್ಥಿತಿ ಮತ್ತೆ ನೋಡ್ಕೊಳ್ಬೋದು.
ವಿಧದಲ್ಲಿ ನಾವು ತಯಾರು
ದೂರದರ್ಶನದೊಂದಿಗೆ ಅಂಗನವಾಡಿ ಮೇಲ್ವಿಚಾರಕಿ ಎಎಂ ಮಹದೇವಿ, ಕಾರ್ಯಕ್ರಮದಲ್ಲಿ ವಿವಿಧ ಪೌಷ್ಟಿಕಾಂಶ ಧಾನ್ಯಗಳನ್ನು ಬಳಸಿ ಬಗೆ ಬಗೆಯ ಆಹಾರ ತಯಾರಿಕೆ ಕುರಿತು ಗರ್ಭಿಣಿಯರಿಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಮಕ್ಕಳಿಗೆ ಮಕ್ಕಳಿಗೆ ಏನಿದೆ ಅದು ಒಂದರಿಂದ ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ಇರೋಂಥ ಅನ್ನಪ್ರಾಸನ ಏನು ಎರಡು ವರ್ಷದ ಒಳಗಡೆ ಅಂತ ಮಕ್ಕಳಿಗೆ ಮಾಡಬೇಕಲ್ಲ ಸರ್. ಈಗ ಒಂದರಿಂದ ಆರು ತಿಂಗಳಿಂದ ಒಂದು ವರ್ಷದ ಒಳ ಮಕ್ಕಳಿಗೆ ಅನ್ನಪ್ರಾಸನ ಕೂಡ ಮಾಡ್ತಾ ಇದೀವಿ.
ಆ ಮಕ್ಕಳಿಗೆ ಕೂಡ ನಾವು ಎಲ್ಲ
ಅಂಗನವಾಡಿ ಕಾರ್ಯಕರ್ತೆ ಪಿ ಸ್ವರೂಪರಾಣಿ, ಪೌಷ್ಟಿಕತೆಯ ಆಹಾರದಿಂದ ಮಗು ಸಮತೂಕ ಹಾಗೂ ಸದೃಢವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಮಾಡ್ಬೋದು. ರಾಗಿ ಆಗಲಿ, ರಾಗಿ ನಾವು ಕೊಡ್ತಕ್ಕಂಥ ಪುಷ್ಟಿಯಿಂದ ಅಕ್ಕಿ ಗಂಜಿ ಆಗಲಿ ಅಥವಾ ಇಡ್ಲಿ ಆಗಲಿ ಅಥವಾ ದೋಸೆ, ಮುದ್ದೆ, ಈ ಥರ ಎಲ್ಲ ರೀತಿಯಲ್ಲಿ ಮಕ್ಕಳಿಗೆ ಕೊಡ್ಬೋದು. ಸುಲಭ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಪೌಷ್ಟಿಕ ಆಹಾರ, ಪುಷ್ಟಿ ಇದೆ. ಆ ಪುಷ್ಟಿ ಒಳ್ಳೆಯ ಆಹಾರ ಆಗಿದೆ.